ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಉದಾತ್ತ ಅನುದಾತ್ತ ಸಂಧಿಯಲ್ಲಿ 9ನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳ್ತೀನಿ. ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ತಮ್ಮ ಹೆಸರು ಹೇಳಬೇಕು.
Keshavamurthy MR.
MR.
Keshavamurthy.
Keshavamurthy. Okay. ಈಗ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ ತಮಗೆ?
ಆಗ್ಬೋದು.
ಹಾಂ. ಈಗ ಮೊದಲನೇ ಪ್ರಶ್ನೆ ತಮಗೆ. ಪುರುಷರೂಪಿ ಪರಮಾತ್ಮನು ಯಾವ ದೇಹದಲ್ಲಿ, ಪುರುಷರೂಪಿ ಪರಮಾತ್ಮನು ಯಾವ ದೇಹದಲ್ಲಿ ಪ್ರೇರಕ ರೂಪನೆನಿಸಿದ್ದಾನೆ? ಯಾವ
ಜೀವರ ದೇಹ, ಜೀವರ ಲಿಂಗ ದೇಹದಲ್ಲಿ, ಲಿಂಗ ದೇಹದಲ್ಲಿ.
ಹಾ, ಜೀವರ ಸರಿಯಾದ ಉತ್ತರ. ಚಪ್ಪಾಳೆ. ಜೀವರ ಲಿಂಗ ದೇಹದಲ್ಲಿ ಅಂತ ಹೇಳಿದ್ರು, ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ.
ಆಗ್ಬೋದು.
ಆಗ್ಬೋದಾ? ಓಕೆ.
ಹ್ಞೂ
ಮೂಲೇಶನು, ಎರಡನೇ ಪ್ರಶ್ನೆ ತಮಗೆ.
ಹ್ಞೂ
ಮೂಲೇಶನು ಅಷ್ಟದಳದಲ್ಲಿ ಸಂಚಾರ ಮಾಡುವುದರಿಂದ ಜೀವರಿಗೆ ಏನು ಉಂಟಾಗುತ್ತದೆ? ಅಷ್ಟದಳದಲ್ಲಿ ಸಂಚಾರ ಮಾಡುವುದರಿಂದ ಜೀವರಿಗೆ ಏನು ಉಂಟಾಗುತ್ತದೆ?
ಹ್ಞೂ ಮನೋವಿಕಾರಗಳು ಉಂಟಾಗುತ್ತದೆ.
ಮನೋವಿಕಾರಗಳು ಅಲ್ವಾ?
ಹ್ಞೂ ಹ್ಞೂ
ಸರಿಯಾದ ಉತ್ತರ. ಮನೋವಿಕಾರಗಳು ಉಂಟಾಗುತ್ತವೆ ಅಂತ ಹೇಳಿದ್ರು, ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು,
ಹ್ಞೂ ಆಯಿತು.
ಬರೋಕ್ಕಿಂತ ಮೊದಲು ನಾನು ತಾವು ಏನು ಮಾಡ್ಕೊಂಡಿದ್ದೀರಾ?
ಹ್ಞೂ ನಾನು ಮೈಕೋದಲ್ಲಿ ಉದ್ಯೋಗ ನಂದು.
ಮೈಕೋದಲ್ಲಿ. ಹಾಂ.
ಹ್ಞೂ ಆಯಿತಾ, ರಿಟೈರ್ ಆಯಿತು.
ಹ್ಞೂ ಹ್ಞೂ
ನನಗೆ ಸಂಗೀತ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ.
ಸಂಗೀತದಲ್ಲಿ ತುಂಬ ಆಸಕ್ತಿ. ಹ್ಞೂ ಹ್ಞೂ
ಆಮೇಲೆ ಇದು ಒಂದು ಪದ್ಯನ ನಾನು ಒಂದು ಫಿಲಮ್ನಲ್ಲಿ ಹಾಡಿದ್ದೀನಿ.
ಓ ಹೌದಾ?
ಇದು
ಚಪ್ಪಾಳೆ.
ಯಾವ ಹೇಳಂತೆ,
ಅವಸ್ಥೆ ಅನ್ನೋ ಫಿಲಮ್ಮು, ಅವಸ್ಥೆ ಅನ್ನೋ ಫಿಲಮ್ಮು,
ಯಾವ ಫಿಲಮ್? ಅವಸ್ಥೆ ಅನ್ನೋ ಫಿಲಮ್. ಓಕೆ.
ಯಾವ ಪದ್ಯ?
ಹಾಂ,
ಡಾಕ್ಟರ್ UR Ananthamurthy ಕಾದಂಬರಿ ಆಧಾರಿತ.
ಆಧಾರಿತ. ಓಕೆ.
ಆಮೇಲೆ ಇವರು ಸಂಗೀತ ನಿರ್ದೇಶನ ಅವರು ಅನಂತ್ನಾಗ್ ಕೂಡ ಇದ್ದಾರೆ ಅದರೊಳಗೆ.
ಹ್ಞೂ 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 ಹೌದಾ? ಅನಂತ್ನಾಗು ಇದ್ದಾರಾ ಅದರಲ್ಲಿ?
ಹ್ಞೂ ಅದರೊಳಗೆ ಒಂದು ಪದ್ಯ, ಒಂದೆರಡು ಪದ್ಯ ನಂದು ರೆಕಾರ್ಡ್ ಮಾಡಿಸಿದ್ದು, ಒಂದು ಪದ್ಯ
ಓಕೆ, ಒಳ್ಳೇದು ಒಳ್ಳೇದು. ಹಾಂ, ರೆಕಾರ್ಡ್ ಮಾಡಿದ್ರು. ಓಕೆ. ಹ್ಞೂ ಹೌದಾ?
ಹಾಡಿದ್ದೀನಿ ನಾನು.
ಹಾಂ.
ಸಡನ್ನಾಗಿ ಕರ್ಕೊಂಡೋಗಿ ಹಾಡಿಸಿದ್ರು ನಾಟಕ.
ಓ ನೋಡಿ, ಮತ್ತೆ ಒಳ್ಳೆಯದು.
ಫೋನ್ ಮಾಡಿ ಒಂದು ಪದ್ಯ ಇದ್ದಕ್ಕಿದ್ದಾಗೆ ರೆಡಿ ಮಾಡಿ, ಇದು ಅನಂತ ಇವರು ಶಂಕರ್ನಾಗ್ ಸ್ಟುಡಿಯೋನಲ್ಲಿ, ಸಂಕೇತ್ ಸ್ಟುಡಿಯೋನಲ್ಲಿ ಮಾಡಿಸಿದ್ರು.
ಹಾಂ ಹಾಂ, ಒಳ್ಳೆಯದು. ಹಾಂ, ಓಕೆ. ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಅಂದ್ರೆ ಅಂಥ ದೊಡ್ಡ ಇದರಲ್ಲೇ ನೀವು ಏನಂದರೆ ಹಾಡು ಹೇಳಿದ್ದೀರಾ.
ಆಗ್ಬೋದು.
ಹಾಂ, ಈ ಒಂದು ಕಾರ್ಯಕ್ರಮಕ್ಕೆ, ರಥೋತ್ಸವಕ್ಕೆ ತಾವು ಬಂದಿದ್ದು ನಿಜಕ್ಕೂ ನಮಗೂ ಒಂದು ಹೆಮ್ಮೆಯ ವಿಷಯ.
ಹ್ಞೂ
ಈಗ ಮೂರನೇ ಪ್ರಶ್ನೆಗೆ ಬರಲಾ?
ಹ್ಞೂ ಹ್ಞೂ
ಸುಷುಮ್ನ ನಾಡಿಯು ಯಾವುದರ ಉದ್ದಕ್ಕೂ ವ್ಯಾಪಿಸಿರುತ್ತದೆ? ಸುಷುಮ್ನ ನಾಡಿಯು.
ಹಾಂ ಬೆನ್ನು ಹುರಿಯ ಉದ್ದಕ್ಕೂ ವ್ಯಾಪಿಸಿದೆ.
ಹಾಂ, ಇನ್ನೊಂದು ಸ್ವಲ್ಪ ಜೋರಾಗಿ.
ಬೆನ್ನು ಹುರಿಯ ಉದ್ದಕ್ಕೂ ವ್ಯಾಪಿಸಿದೆ.
ಹಾ, ಸರಿಯಾದ ಉತ್ತರ. ಬೆನ್ನು ಹುರಿಯ ಉದ್ದಕ್ಕೂ ವ್ಯಾಪಿಸಿದೆ ಅಂತ ಹೇಳಿದ್ರು ಸರಿಯಾದ ಉತ್ತರ.
ವ್ಯಾಪಿಸಿದೆ. ಹ್ಞೂ ಹ್ಞೂ
ಸುಷುಮ್ನ ನಾಡಿ ರಾಜಪಂಥಾನ ಅಂತ ಹೇಳ್ತಾರಲ್ವಾ, ಅಂದರೆ ಅದಕ್ಕೆ ಅಟ್ಯಾಚ್ ಆಗಿ ಎಲ್ಲ ಬಾಕಿ ಏನು ನರನಾಡಿಗಳು ಅದರ ಉದ್ದಕ್ಕೂ ಏನಾಗಿರ್ತವೆ, ಆಧಾರವನ್ನು ಪಡೆದಿರ್ತವೆ.
ಹೌದು. ಹಾಂ.
ಒಳ್ಳೆಯ ಸರಿಯಾಗಿ ಹೇಳಿದರೆ.
ಹ್ಞೂ ಹಾಂ.
ಇನ್ನು ಕೊನೆಯ ಪ್ರಶ್ನೆಗೆ ಬರೋಣ. ಪರಮಾತ್ಮನು ವಿಶ್ವನಾಮಕನಾಗಿ ಯಾವೆಲ್ಲ ನಾಡಿಗಳಲ್ಲಿ ಹರಡಿದ್ದಾನೆ? ವಿಶ್ವ ನಾಮಕನಾಗಿ ಯಾವೆಲ್ಲ ನಾಡಿಗಳಲ್ಲಿ ಹರಡಿದ್ದಾನೆ?
72,000 ನಾಡಿಗಳಲ್ಲಿ ಹರಡಿದ್ದಾನೆ.
ಎಲ್ಲ 72,000 ನಾಡಿಗಳಲ್ಲಿ ಹರಡಿದ್ದಾನೆ ಅಲ್ವಾ?
ಹಾಂ, ಎಲ್ಲ ಎಲ್ಲ ಎಲ್ಲ.
ಸರಿಯಾದ ಉತ್ತರ. ಚಪ್ಪಾಳೆ ಜೋರಾಗಿ. ತಾವು ಒಂದು ವಿಶೇಷವಾದ ವ್ಯಕ್ತಿ ಆ್ಯಕ್ಚುಲಿ. ಇಂಥ ಒಂದು ದೊಡ್ಡ ಒಂದು ಫಿಲಮ್ ಇದರಲ್ಲೇ ತಾವು ಸಡನ್ನಾಗಿ ಕರೆದ ತಕ್ಷಣ ಹೋಗಿ ತಾವು ಒಂದು ಪದ್ಯವನ್ನು ಹೇಳಿ ಬಂದಂಥವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನು ಹೇಳಿ, ಏನಂದರೆ ನಮಗೂ ಕೂಡ ಬಹಳ ಸಂತೋಷ ಆಗಿದೆ, ವೀಕ್ಷಕರಿಗೂ ಕೂಡ ಸಂತೋಷ ಆಗಿದೆ. ವೀಕ್ಷಕರಿಗೂ ಕೂಡ ನಾವು ನಮಸ್ಕಾರಗಳನ್ನು ತಿಳಿಸಿ ನಾವು ಏನಂತಂದರೆ ತಾವು ಬಂದಿದ್ದಕ್ಕೆ ತಮಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹರೇ ಶ್ರೀನಿವಾಸ.
ಆಯಿತು, ನಮಸ್ಕಾರ. ಹರೇ ಶ್ರೀನಿವಾಸ.